ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Uma Rao Kitchen. ಇದು ನೋಡಿ ಬೆಣ್ಣೆ ಬಿಸ್ಕೆಟ್ಟು. ನಾನಿದನ್ನು ಓವನ್ ಇಲ್ಲದೆ ಮನೆಯಲ್ಲಿ ನಮ್ಮ ನಾರ್ಮಲ್ ಪಡ್ಡಿನ ಕಾವಲಿಯಲ್ಲಿ ಈ ಬಿಸ್ಕೆಟ್ಗಳನ್ನು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಹೆಚ್ಚಿನ ಸಾಮಗ್ರಿಗಳ ಅವಶ್ಯಕತೆಯೂ ಇರೋದಿಲ್ಲ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನಾನಿದನ್ನು ಎರಡು ಸರಿ ಮಾಡಿದ್ದೆ, ಎರಡು ಸರಿ ಕೂಡ ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ಹೀಗಾಗಿ ಖಂಡಿತವಾಗ್ಲೂ ನೀವು ಒಂದು ಸರಿ ಟ್ರೈ ಮಾಡಿ. ನಾನಿದಕ್ಕೆ ಮೆಜರ್ಮೆಂಟ್ ಮಾಡಿಕೊಂಡು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ಸಕ್ಕರೆ ಪುಡಿ, ಹಾಗೆ ಅರವತ್ತು ಗ್ರಾಮ್ನಷ್ಟು ಬೆಣ್ಣೆ, ನೂರ ಇಪ್ಪತ್ತು ಗ್ರಾಮ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಒಂದು ಅಂದಾಜು ಗೊತ್ತಿರಲಿ ಅಂತ ನಾನು ಹೀಗೆ ಮೆಜರ್ಮೆಂಟನ್ನು ತೋರಿಸ್ತಾ ಇದ್ದೀನಿ. ನೀವು ಹೀಗೆ ತೊಗೊಳ್ಳೋದಾದರೆ ಒಂದು ಮೂರು ಸ್ಪೂನಷ್ಟು ಬೆಣ್ಣೆ, ಹಾಗೆ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿ, ಅದರಲ್ಲಿ ಎಷ್ಟು ಹಿಟ್ಟು ಹಿಡಿಯುತ್ತೋ ಅಂತ ನೋಡಿಕೊಂಡು ಮೈದಾ ಹಿಟ್ಟನ್ನು ತೊಗೋಬಹುದು. ನಾನಿಲ್ಲಿ ಫುಲ್ಲಿ ಡ್ರೈ ಇರುವಂತಹ ಒಂದು ಬೌಲಿಗೆ ಸಕ್ಕರೆ ಪುಡಿ ಹಾಗೆ ಬೆಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮನೆಯಲ್ಲೇ ಮಾಡಿದಂತಹ ಐಸಿಂಗ್ ಶುಗರನ್ನು ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇದು ಒಂದು ಕಾಲು ಸ್ಪೂನ್ನಷ್ಟು ಬೇಕಿಂಗ್ ಪೌಡ್ರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾನಿದಕ್ಕೆ ಒಂದು ಮೂರಿಂದ ನಾಲ್ಕು ಡ್ರಾಪ್ಸು ವೆನಿಲಾ ಎಸೆನ್ಸನ್ನು ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಸಕ್ಕರೆಯನ್ನು ಪುಡಿ ಮಾಡುವಾಗಲೇ ಏಲಕ್ಕಿಯನ್ನು ಸೇರಿಸಿಕೊಂಡು ಪುಡಿ ಮಾಡಿ ಹಾಕಬಹುದು. ಈಗ ನಾನಿದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಐಸಿಂಗ್ ಶುಗರನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನು ಆ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ಹಿಟ್ಟನ್ನು ನಾವು ಚಪಾತಿ ಹಿಟ್ಟಿನ ತರಹ ನಾದಬಾರ್ದು, ಹಾಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಅಷ್ಟೇ. ನೀವು ಸಕ್ಕರೆಯನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಅದನ್ನು ಸಾಣಿಗೆಯಲ್ಲಿ ಸೋಸಿಕೊಂಡು ಉಪಯೋಗಿಸಿ. ನೋಡಿ, ನಾನೀಗ ಹಿಟ್ಟನ್ನು ಇಷ್ಟು ಚೆನ್ನಾಗಿ ಕಲಸಿ ಇದನ್ನು ಒಂದು ಐದು ನಿಮಿಷ ಮುಚ್ಚಿ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಡ್ರಾಪ್ ನೀರನ್ನು ಕೂಡ ಸೇರಿಸಿಲ್ಲ. ಪಡ್ಡಿನ ಕಾವಲಿಯನ್ನು ಗ್ಯಾಸ್ ಸಿಮ್ ಮಾಡಿ ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಇದು ಸ್ವಲ್ಪ ಭಾರ ಇರುವಂತಹ ಕಬ್ಬಿಣದ ಪಡ್ಡಿನ ಕಾವಲಿ ಇದು. ಇದನ್ನು ನಾನು ಗ್ಯಾಸ್ ಸಿಮ್ ಮಾಡಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ನಾವು ಈ ಹಿಟ್ಟಿನಿಂದ ಬಿಸ್ಕೆಟ್ಗಳನ್ನು ಮಾಡ್ಕೊಳ್ಳೋಣ. ನಾನು ಈ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ಎರಡು ಭಾಗ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದರ ನಂತರ ನಾನು ಬಟರ್ ಪೇಪರನ್ನು ತಗೊಂಡು ಅದರ ಮೇಲೆ ಈ ಒಂದು ಉರುಳಿ ಇಟ್ಕೊಂಡು ಅದರ ಮೇಲೆ ಇನ್ನೊಂದು ಬಟರ್ ಪೇಪರನ್ನು ಇಟ್ಕೊಂಡು ನಾನಿದನ್ನು ಲಟ್ಟಿಸ್ತಾ ಇದ್ದೀನಿ. ಇದನ್ನು ತುಂಬ ತೆಳ್ಳಗೆ ಲಟ್ಟಿಸೋದು ಬೇಡ, ಒಂದು ಸ್ವಲ್ಪ ದಪ್ಪನೇ ಇರಬೇಕಿದು. ನೀವು ಬೇಕಿದ್ದರೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಕೂಡ ಇದನ್ನು ಹೀಗೆ ಲಟ್ಟಿಸ್ಕೋಬಹುದು.
ನಮ್ಮ ಮನೆಯಲ್ಲೇ ಇರುವಂತಹ ಮೂರಿಂದ ನಾಲ್ಕು ಸಾಮಗ್ರಿಗಳಿಂದ ನಾವು ಇಷ್ಟು ಒಳ್ಳೆ ಬಿಸ್ಕೆಟ್ಸ್ಗಳನ್ನು ತಯಾರು ಮಾಡಬಹುದು.
ನೋಡಿ, ನಾನು ಇದನ್ನು ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕಿ ಕಟ್ಟರನ್ನು ತಗೊಂಡು ನಾನಿದನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಶೇಪ್ ಕುಕ್ಕಿ ಕಟರ್ ಬೇಕಿದ್ದರೂ ತೊಗೋಬಹುದು. ಈ ಥರ ಕುಕ್ಕಿ ಕಟರ್ ಇಲ್ಲದೇ ಇದ್ದರೆ ನೀವು ರೌಂಡ್ ಶೇಪಲ್ಲಿ ಕೂಡ ಈ ಬಿಸ್ಕೆಟ್ಗಳನ್ನು ಮಾಡ್ಕೋಬಹುದು. ಟೇಸ್ಟಲ್ಲಂತೂ ಏನೂ ಡಿಫ್ರೆನ್ಸ್ ಬರೋದಿಲ್ಲ. ಇಲ್ಲಿ ನೋಡಿ, ನಾನು ಕೆಲವೊಂದು ಬಿಸ್ಕೆಟ್ಗಳನ್ನು ಹೀಗೆ ರೌಂಡ್ ಶೇಪಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ.
ಓವನ್ ಇಲ್ಲದೆ ಮಾಡಿದರೂ ಕೂಡ ಈ ಬಿಸ್ಕೆಟ್ಸ್ಗಳ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇದು ಹೂವಿನ ಆಕಾರದ್ದು, ಹಾಗೆ ಇದು ರೌಂಡ್ ಶೇಪು. ಮತ್ತು ನಾನಿಲ್ಲಿ ಈ ಥರದ ಪೇಪರ್ ಕಪ್ಸ್ಗಳನ್ನು ತೊಗೊಂಡಿದ್ದೀನಿ. ಇದು ತುಂಬ ತೆಳು ಪೇಪರ್ ಇರುವಂತಹ ಪೇಪರ್ ಕಪ್ಸು. ಈಗ ಈ ಹೂವಿನ ತರಹದ ಈ ಬಿಸ್ಕೆಟ್ಸ್ಗಳನ್ನು ನಾನು ಹೀಗೆ ಅದಕ್ಕೆ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ. ಅದನ್ನು ಈ ಪೇಪರ್ ಕಪ್ನಲ್ಲಿ ಈ ರೀತಿ ಇಡ್ತಾ ಇದ್ದೀನಿ. ಯಾಕಂದರೆ ನಾವು ಪಡ್ಡಿನ ಕಾವಲಿಯಲ್ಲಿ ಇದು ಇವುಗಳನ್ನು ಮಾಡ್ತಾ ಇರೋದ್ರಿಂದ ಈ ಶೇಪ್ಗಳನ್ನು ಕೊಟ್ಟರೆ ಇದು ತುಂಬ ಚೆನ್ನಾಗಿ ಬರ್ತವೆ. ಇದು ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ, ಹೀಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಇವುಗಳಿಗೆ ಹೀಗೆ ಶೇಪನ್ನು ಕೊಡಬೇಕಾಗುತ್ತೆ.
ನಿಮಗೆ ನನ್ನ ರೆಸಿಪಿಗಳು ಇಷ್ಟವಾಗಿದ್ದೇ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ.
ನಾನು ನಡುವೆ ಒಂದು ಈ ಕುಂಬಳಕಾಯಿ ಬೀಜವನ್ನು ಹೀಗೆ ಇಡ್ತಾ ಇದ್ದೀನಿ. ಇನ್ನು ಈಸಿ ಮೆಥಡ್ ಅಂತಂದರೆ ಈ ಪೇಪರ್ ಕಪ್ನಲ್ಲಿನೇ ಅದನ್ನು ಇಟ್ಟು ಅದನ್ನು ಹೀಗೆ ಒಂದು ಚೂರು ಪ್ರೆಸ್ ಮಾಡಿದರೆ ಅದು ಶೇಪ್ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಹೀಗೆ ಈ ರೌಂಡ್ ಶೇಪಿಂದು ಕೂಡ ನಾನು ಅದೇ ರೀತಿ ಈ ಪೇಪರ್ ಕಪ್ನಲ್ಲಿ ಇಟ್ಕೊಂಡು ಅದನ್ನು ಶೇಪ್ ಕೊಡ್ತಾ ಇದ್ದೀನಿ. ಹಾಗೆ ನಡುವೆ ಒಂದು ಈ ಬೀಜವನ್ನು ಇಟ್ಟಿದ್ದೀನಿ.
ನಾವು ಈ ಪೇಪರ್ ಕಪ್ಸ್ಗಳನ್ನು ಉಪಯೋಗಿಸೋದ್ರಿಂದ ಈ ಬಿಸ್ಕೆಟ್ಸ್ಗಳಿಗೆ ಒಂದು ಒಳ್ಳೆ ಶೇಪ್ ಬರುತ್ತೆ, ಹಾಗೆ ಬಿಸ್ಕೆಟ್ಸ್ಗಳು ಬೇಗ ಹೊತ್ತೋದಿಲ್ಲ.
ಈಗ ನೋಡಿ, ಇದು ಪಡ್ಡಿನ ಕಾವಲಿ ಸ್ವಲ್ಪ ಕಾದಿದೆ. ಅದರ ನಂತರ ನಾ ಪಡ್ಡಿನ ಕಾವಲಿನ ಕೆಳಗಿಟ್ಕೊಂಡು ಒಂದು ಹಂಚನ್ನು ಇಟ್ಟು ಅದರ ಮೇಲೆ ಪಡ್ಡಿನ ಕಾವಲಿಯನ್ನು ಇಟ್ಟಿದ್ದೀನಿ. ಇದನ್ನು ಡೈರೆಕ್ಟಾಗಿ ಇಟ್ಟರೆ ಅದು ಬೇಗ ಹೊತ್ತಿ ಹೋಗಿಬಿಡ್ತವೆ. ಅದಕ್ಕೋಸ್ಕರ ಹಂಚನ್ನು ಇಟ್ಕೊಂಡು ಅದು ಹಂಚು ಒಂದು ಐದು ನಿಮಿಷ ಕಾದ ನಂತರ ಅದರ ಮೇಲೆ ಪಡ್ಡಿನ ಕಾವಲಿಯನ್ನು ಇಟ್ಟು ಇದನ್ನು ನಾನು ಹತ್ತರಿಂದ ಹನ್ನೆರಡು ನಿಮಿಷದವರೆಗೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಬಿಸ್ಕೆಟ್ಗಳನ್ನು ಮಾಡಿದ್ದೀನಿ.
ಒಂದು ನೂರ ಇಪ್ಪತ್ತು ಗ್ರಾಮು ಹಿಟ್ಟಿನಲ್ಲಿ ನನಗೆ ಒಂದು ಟ್ವೆಂಟಿ ಏಯ್ಟ್ ಬಿಸ್ಕೆಟ್ಸ್ಗಳು ಆಗಿದ್ದಾವೆ. ಇದು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ನಾವಿದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಒಂದು ಸಾರಿ ಇದು ಕಬ್ಬಿಣದ ಕಾವಲಿ ಚೆನ್ನಾಗಿ ಕಾದ ನಂತರ ಈ ಬಿಸ್ಕೆಟ್ಸ್ಗಳು ಬಹಳ ಬೇಗ ಬೇಗ ಆಗಿಬಿಡ್ತವೆ. ನಿಮ್ಮ ಮನೆಯಲ್ಲಿ ನಿಮ್ಮ ಪಡ್ಡಿನ ಕಾವಲಿ ಯಾವ ಮೆಟಲಿಂದ ಇದೆ ಅಂತ ನೋಡಿಕೊಂಡು ಮಾಡಿ. ನಡುವೆ ಒಂದು ಸ್ವಲ್ಪ ತೆಗೆದು ನೋಡ್ತಾ ಇರಿ. ಐದರಿಂದ ಎಂಟು ನಿಮಿಷ ಆದ ನಂತರ ಒಂದು ಸರಿ ತೆಗೆದು ನೋಡಿ. ಯಾಕಂದರೆ ನಾನ್ ಸ್ಟಿಕ್ಕು ಅಲ್ಯೂಮಿನಿಯಮದ ಕಾವಲಿ ಆದರೆ ಅದು ಬಹಳ ಬೇಗ ಬಿಸಿಯಾಗುತ್ತೆ. ಈ ಬಿಸ್ಕೆಟ್ಸಿನ ಕಲರು ಕೆಳಗಡೆ ಒಂದು ಚೂರು ಕೆಂಪು ಆದ ತಕ್ಷಣ ಈ ಬಿಸ್ಕೆಟ್ಸ್ಗಳನ್ನು ತೆಗೆದುಬಿಡಿ. ಇಲ್ಲಿ ನೋಡಿ, ಈ ನಮ್ಮ ಬಿಸ್ಕೆಟ್ಸ್ಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈಗ ನಾನು ಈ ಬಿಸ್ಕೆಟ್ಸ್ಗಳಿಗೆ ಚಾಕ್ಲೇಟ್ ಫಿಲ್ಲಿಂಗನ್ನು ಮಾಡ್ತಾಯಿದ್ದೀನಿ. ಚಾಕ್ಲೇಟನ್ನು ಈ ರೀತಿ ಡಬಲ್ ಬಾಯ್ಲರಲ್ಲಿ ಮೆಲ್ಟ್ ಮಾಡಿಕೊಂಡು ಅದನ್ನು ಈ ಬಿಸ್ಕೆಟ್ಸ್ನ ನಡುವೆ ತುಂಬ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಡ ಅಂತಂತಂದರೆ ಹೀಗೆ ಡ್ರೈ ಫ್ರೂಟ್ಸನ್ನು ಯಾವುದಾದ್ರೂ ಇಟ್ಟು ಈ ಬಿಸ್ಕೆಟ್ಸ್ಗಳನ್ನು ಬೇಕ್ ಮಾಡಬಹುದು. ನೀವು ಓವನ್ನಲ್ಲಿ ಮಾಡೋದೇ ಆದಲ್ಲಿ ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಇದನ್ನು ಬೇಕ್ ಮಾಡಬೇಕು.
ಮಕ್ಕಳಿಗೂ ಹಾಗೆ ದೊಡ್ಡವರಿಗೂ ಈ ಮನೆಯಲ್ಲಿ ಮಾಡಿದಂಥ ಬಿಸ್ಕೆಟ್ಸ್ಗಳು ತುಂಬ ಇಷ್ಟ ಆಗ್ತವೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. Thank you.